ನಮಸ್ಕಾರ ಎಲ್ಲ ನಮ್ಮ ರೈತರಿಗೆ. ಇದು ನೋಡ್ರಿ, ಜೋಡಿ ಸಾಲದಾಗ ಬೆಳೆದಂಥ ಕಬ್ಬ 2 ತಿಂಗಳ 10 ದಿವಸ ಆಗೈತ್ರಿ ಅದ. ಇದೇನ ಬಾಜು ಕಾಣತಿರ್ಲಿ ಅದ, ಇದು ಗೊಂಜಾಳ ರೀ. ಕೆಲವೊಂದು ಮಂದಿ ರೈತರು ಅಂತಾರೆ ರೀ, ಕಬ್ಬಿನ್ಯಾಗ ಗೊಂಜಾಳ ಹಾಕ್ಬಾರ್ದು ರೀ, ಕಬ್ಬು ಇಳುವರಿ ಭಾಳ ಕಡಿಮೆ ಆಗ್ತೈತಿ ಅಂತೇಳಿ. ಖರೆ ಮಾತ್ರಿ ಅದ. ಯಾಕಂದ್ರೆ ಕಬ್ಬಿನ್ಯಾಗ ಗೊಂಜಾಳ ಹಾಕೋದ್ರಿಂದ ನಾವು ಕಬ್ಬಿಗೆ ಕೊಡ್ತಕ್ಕಂಥ ಗೊಬ್ಬರಗಳಾತು, ಸ್ಪ್ರೇಗಳಾತು ಎಲ್ಲ ಗೊಂಜಾಳ ಜಕ್ಕೋತೈತಿ ರೀ. ಇದು ಗೊಂಜಾಳ ಅಲ್ಪಾವಧಿ ಬೆಳೆ ಇರ್ತೈತೆ ರೀ. ಅದಕ್ಕಾಗಿ ಗೊಂಜಾಳ ಹಾಕೋಬಾರ್ದು ಅಂತಾರೆ ರೀ. ಬಟ್ ನಮಗೆ ಮೇವಿಂದ ಅವಶ್ಯಕತೆ ಇರ್ತೈತಿ. ನಾವು ದನಗಳ, ಕುರಿಗಳ, ಟಗರು ಮರಿಗಳ ಸಾಕಿರ್ತೀವಿ ರೀ ಮನ್ಯಾಗ, ಮೇವಿಂದ ಅವಶ್ಯಕತೆ ಇರ್ತೈತಿ. ಅದಕ್ಕಾಗಿ ನಾವು ಗೊಂಜಾಳ ಹಾಕೋತೀವಿ ರೀ. ಬಟ್ ಗೊಂಜಾಳ ಹಾಕೊಂಡ್ರೆ ಹೆಂಗೈತಿರಲ್ಲ, ಕಬ್ಬಿಗೆ ಯಾವುದೇ ಥರ ತೊಂದರೆ ಆಗಲ್ದಂಗೆ ಗೊಂಜಾಳ ಹಾಕೊಂಡಿರ್ತೀವಿ. ಇದು ನೋಡ್ರಿ, ಇಲ್ಲಿ ಕಬ್ಬ ಇಲ್ಲಿ ಐತ್ರಿ ನಮ್ಮದು, ಇದು ಕರೆಕ್ಟ್ ಇಲ್ಲಿ ಐತ್ರಿ. ಇದು 2 ಫೂಟ್ ಗ್ಯಾಪ್ ಐತ್ರಿ ನಡಕಿಲ್ಲಿ, ಈ 2 ಫೂಟ್ ಗ್ಯಾಪ್ ಐತ್ರಿ. ಆಮೇಲೆ ಕಬ್ಬಿಗೆ ಯಾವುದೇ ಥರ ತ್ರಾಸ ಆಗಲ್ದಂಗೆ ಈ ಕಡೆ ಗೊಂಜಾಳ ಐತ್ರಿ. ಇದು ನೋಡ್ರಿ, ಈ ಕಡೆ ಗೊಂಜಾಳ ಐತಿ, ಆಮೇಲೆ ಈ ಕಡೆ ಕಬ್ಬು ಐತ್ರಿ. ಇದು ನೋಡ್ರಿ, ಈ ಕಡೆ ಕಬ್ಬು ಐತಿ, ಆಮೇಲೆ ಈ ಕಡೆ ಗೊಂಜಾಳ ಐತಿ, ಈ ಕಡೆ ಕಬ್ಬು ಐತಿ. ಹಿಂಗೆ ಹಾಕೋದ್ರಿಂದ ಏನಾಕೈತ್ರಿ, ಕಬ್ಬಿಗೆ ಯಾವುದೇ ಥರ ತೊಂದರೆ ಆಗಂಗಿಲ್ಲ ರೀ. ಮತ್ತು ನಾವು ಇದನ್ನು ಕಾಳು ಸಂಬಂಧ ಹಾಕೊಂಡಿಲ್ಲ ರೀ. ಕಾಳು ಸಂಬಂಧ ಕಾಯ್ಬೇಕಂದ್ರೆ 2-4 ತಿಂಗಳ ತನಕ ಹೋಕ್ಕೈತ್ರಿ ಅದು. ಅದಕ್ಕಾಗಿ ನಾವೇನು ಮಾಡ್ತೀವಿ ರೀ, ಸೈಲೇಜ್ ಸಂಬಂಧ ಹಾಕೊಂಡ್ಬಿಡ್ತೀವಿ ರೀ, ಹಸಿ ಮೇವು. ಯಾಕಂದರೆ ಇನ್ನೊಂದು ತಿಂಗಳು 2 ತಿಂಗಳಿಗೆ ಬ್ಯಾಸಿಗೆ ಚಾಲು ಆಕೈತೆ ರೀ. ಅದಕ್ಕಾಗಿ ನಾವು ಸೈಲೇಜ್ ಮಾಡಿ ಇಟ್ಕೊಂಡ್ಬಿಡ್ತೀವಿ ರೀ. ಈಗ ಆಲ್ಮೋಸ್ಟ್ ಎಲ್ಲ ತನಿ ಹಾಕಕ್ಕೆ ಶುರು ಮಾಡೈತ್ರಿ ಈಗ. ನೋಡಿರಿ, ಹಿಂಗೆ ತನಿ ಬರತೈತ್ರಿ. ಈಗ ತನಿ ಬತ್ತಂದ್ರೆ ಇನ್ನೊಂದು ಸ್ವಲ್ಪ ದಿನದಾಗ ತನಿ ಬಂದ ಸೀತ್ನಿ ಆದ್ಕೊನ ಅದನ್ನ ಏನು ಮಾಡ್ತೀವಿ ರೀ, ಕಟ್ ಮಾಡಿ ಸೈಲೇಜ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀವಿ ರೀ. ಯಾಕಂದ್ರೆ ಬ್ಯಾಸಿಗೆ ನಮ್ಗೆ ಆರಾಮ್ಸೆ ದನಗಳಿಗೆ ಹಸಿ ಮೇವು ಸಿಗ್ತೈತೆ ರೀ. ಇದು ನೋಡಿರಿ, ಇಷ್ಟೆಲ್ಲ ಗೊಂಜಾಳ ಹಾಕೊಂಡ್ಬಿಟ್ಟೇವ್ರಿ. ಕೆಲವೊಂದು ಮಂದಿ ಅಂತಾರೆ ಈಗ ಗೊಂಜಾಳ ಹಾಕ್ಬಾರ್ದು ರೀ ಕಬ್ಬಿನ್ಯಾಗ ಅಂತೇಳಿ. ಅದಕ್ಕೆ ನಾವೇನು ಮಾಡ್ತೇವೆ ರೀ, ಒಟ್ಟು ಕಬ್ಬಿಗೆ ತ್ರಾಸ ಆಗಲ್ದಂಗೆ ಹಾಕೋದ್ರಿ. ಕಬ್ಬಿನ ಸಾಲಾಗ ಅಷ್ಟೇ ಗೊಂಜಾಳ ಹಾಕೋಂಗಿಲ್ಲ ರೀ. ಇದು ನೋಡ್ರಿ, ಇದು ನೋಡ್ರಿ, ಗೊಂಜಾಳ ಇಲ್ಲಿ ಐತ್ರಿ. ಇದು ನೋಡ್ರಿ, ಇದು ಗೊಂಜಾಳ ಇಲ್ಲಿ ಐತಿ. ಈ ಕಬ್ಬಿಗೂ ತ್ರಾಸಿಲ್ಲ, ಈ ಕಬ್ಬಿಗೂ ತ್ರಾಸಿಲ್ಲ. ಬಟ್ ನಾವು ಇದಕ್ಕೇನು ಗೊಂಜಾಳಕ್ಕೇನ ಗೊಬ್ಬರ ಗಿಬ್ಬರ ಹಾಕೊಂಡು ಏನೂ ವ್ಯವಸ್ಥೆ ಮಾಡಂಗಿಲ್ಲ ರೀ. ಎಷ್ಟು ಬಂದಷ್ಟು ಬರಲಿ ಅಂತೇಳಿ ಬರೀ ಬಿಟ್ಕೊಂಡ್ಬಿಡ್ತೀವಿ ಅಷ್ಟೇ. ಏನು ಬೆಳೆ ಹಾಕೋದಿರಿ ನಾವು, ಬರೀ ಕಬ್ಬಿಗೆ ಅಷ್ಟು ಹಾಕೊಂಡ್ಬಿಡ್ತೀವಿ ರೀ. ಇದು ನೋಡ್ರಿ, ಇದು ಕರೆಕ್ಟ್ ಎಷ್ಟು ದಿನದ ಐತೆ ಅಂದ್ರೆ ಈಗ 2 ತಿಂಗಳು 10 ದಿನದ ಕಬ್ಬು ಐತ್ರಿ ಈಗ. ಇದು ಜೋಡಿ ಸಾಲು ರೀ, 2 ಫುಟ್ ಗ್ಯಾಪ್ ಐತ್ರಿ ನಡಕ್ಕೆ. ಜೋಡಿ ಸಾಲು 2 ಫುಟ್ ಗ್ಯಾಪ್ ಐತಿ. ಈ ಗೊಂಜಾಳ ತಕ್ಕೊಂಡ್ಮೇಲೆ ಏನು ಮಾಡ್ತೀವಿ ನಾವು, ಪವರ್ ಟಿಲ್ಲರ್ ಹಾಕ್ಬಿಡ್ತೀವಿ. ನಡಕ್ಕೆ 4 ಫುಟ್ ಗ್ಯಾಪ್ ಸಿಗ್ತೈತಿ ರೀ ನಮಗಿಲ್ಲಿ. ಪವರ್ ಟಿಲ್ಲರ್ ಹಾಕಿ ಎಲ್ಲ ಪೂರ್ತಿ ಮಣ್ಣು ಹದ ಮಾಡ್ಕೊಂಡ್ಬಿಡ್ತೀವಿ ರೀ.